Good morning. Very good. ಏನು ಮಾತಾಡಬೇಕು ಏನು ಅಂತ ಹೇಳಿ ನನಗಂತೂ ಗೊತ್ತಾಗ್ತಾ ಇಲ್ಲ ಸೀರಿಯಸ್ಲಿ. ಬಟ್ ನೀವೆಲ್ಲ ಇಲ್ಲಿ ಇಷ್ಟು ವರ್ಕ್ ಮಾಡ್ತಾ ಇದ್ದೀರಾ. ನನ್ನ ಮಕ್ಕಳನ್ನ ಉದ್ದೇಶಿಸಿ ಏನು ಮಾತಾಡಬೇಕು ಅನ್ನೋದಕ್ಕಿಂತ ಇಲ್ಲಿ ವರ್ಕ್ ಮಾಡ್ತಾ ಇರುವಂಥ ಟೀಚರ್ಸಿಗೆ, ಪ್ರಿನ್ಸಿಪಾಲಿಗೆ, ಇವರನ್ನೆಲ್ಲ ಇಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀರಾ. First of all hats off to you. ನಿಮ್ಮೆಲ್ಲ ಒಂದು ಕರ್ತವ್ಯಕ್ಕೆ, ನಿಮ್ಮ ಒಂದು ಈ ಮಕ್ಕಳನ್ನ ನೋಡ್ಕೊಳ್ತಾ ಇರುವಂಥ ಒಂದು.
ಇರುವ ಎಂತೆಂಥವರನ್ನು ಎದುರಿಸಿ ಗಟ್ಟಿಯಾಗಿ ಕುಳಿತು ಗಟ್ಟಿ ನಿರ್ಧಾರ ತೆಗೆದುಕೊಳ್ಳುವ ನೀವು ನಮ್ಮ ಮುಗ್ಧ ಮಕ್ಕಳೆದುರು ಓರ್ವ ತಾಯಿಯಂತೆ ಭಾವುಕರಾಗಿ ಮಾತನಾಡಿದ್ದೀರಿ. ನಿಮಗೆ ತುಂಬು ಹೃದಯದ ಧನ್ಯವಾದಗಳು.
ನೋಡಿ, ನಿಮ್ಮ ದಿನ ಪ್ರೀತಿಯ ಮುದ್ದು ಮಕ್ಕಳೇ, ಅದಕ್ಕಿಂತ ವಿಶೇಷವಾಗಿ ನಮ್ಮ ಜಡ್ಜ್ ಹೇಳಿದಾಗೆ ಈ ಟೀಚರ್ಸ್ಗಳ ಬಗ್ಗೆ ನಾವು ನಿಜವಾಗ್ಲೂ ನಿಮ್ಮ ಈ ಕೆಲಸವನ್ನ ನಿಜವಾಗ್ಲೂ ಬಹಳವಾಗಿ ಮೆಚ್ಚುವಂತ ಕೆಲಸ ಇದು. ಇದು ಅಷ್ಟು ಸುಲಭದ ಕೆಲಸ ಅಲ್ಲ. ನಾನು ವಿಕಲಚೇತನತೆ ಅನ್ನುವಂಥದ್ದು ಬಹುಶಃ ನಾನು ನನ್ನ ಪ್ರಕಾರ ಏನಂತಂತಂದ್ರೆ ಇದು ನಿಮಗೆ ವರವೂ ಅಲ್ಲ, ಶಾಪವೂ ಅಲ್ಲ, ದೇವರು ನೀಡಿರುವ ಒಂದು ಪರೀಕ್ಷೆ. ಮಕ್ಕಳೇ, ಈ ಪರೀಕ್ಷೆಯಲ್ಲಿ ನಾವು ಪಾಸ್ ಮಾಡ್ಬೇಕಷ್ಟೇ. ಇದಕ್ಕೆ ಸಾಧನೆ ಬೇಕು, ಧೈರ್ಯ ಬೇಕು, ಮನೋಬಲವನ್ನು ತುಂಬಿಸುವ ತುಂಬಿಸ್ತಕ್ಕಂಥ ಈ ಇಂಥ ಟೀಚರ್ಗಳ ಅವಶ್ಯಕತೆ ಇದೆ. ಶಿಕ್ಷಕಿಯರು ಬಹಳ ಮುಖ್ಯವಾದ ಪಾತ್ರ ನಿಮ್ದು.
ಈ ಕಾರ್ಯಕ್ರಮವನ್ನು ವಿಶ್ವ ವಿಕಲಚೇತನ ದಿನಾಚರಣೆಯ ಸಲುವಾಗಿ ಆಚರಿಸ್ತಿದ್ದೇವೆ. ಆ ಸಲುವಾಗಿ ಎಲ್ಲರಿಗೂ ಈ ವಿಶೇಷ ವಿಕಲ ದಿನಾಚರಣೆಯ ಶುಭಾಶಯಗಳನ್ನು ಅರ್ಪಿಸ್ತಾ ಇದ್ದೀನಿ. ಶಿಕ್ಷಕ ಮತ್ತು ಶಿಕ್ಷಕೇತರ ಸಿಬ್ಬಂದಿಗಳಿಗೆ, ವಿದ್ಯಾರ್ಥಿಗಳಿಗೆ ಅಭಿನಂದನೆಯನ್ನ, ವಂದನೆಯನ್ನ ಸಲ್ಲಿಸ್ತಾ.
ನನ್ನ ಪ್ರೀತಿಯ ಮಕ್ಕಳೇ, ನಿಮ್ಮ ಎದುರುಗಡೆ ಮಾತಾಡ್ಲಿಕ್ಕೆ ನಾನು ತುಂಬಾ ಸಣ್ಣವಳಾಗ್ತೇನೆ. ಯಾಕಂದ್ರೆ ನಿಮ್ಮಲ್ಲಿರುವಂತಹ ಬುದ್ಧಿವಂತಿಕೆ, ನಿಮ್ಮಲ್ಲಿರುವಂತಹ ಟ್ಯಾಲೆಂಟ್ ಏನಿದೆ ನೋಡಿ, ಅದು ನನ್ನಲ್ಲಿಲ್ಲ.
ನೀವು ದೈಹಿಕವಾಗಿ ಏನು ನಿಮ್ಗೆ ಸ್ವಲ್ಪ ಬೆಳವಣಿಗೆ ಕುಂಠಿತ ಇರ್ಬೋದು, ಇಲ್ಲ ನಿಮ್ಗೆ ಕೂಡ್ಲೇ ಯಾವುದನ್ನು ತಕ್ಷಣವಾಗಿ ಗ್ರಹಿಸ್ಲಿಕ್ಕೆ ಆಗದೇ ಇರ್ಬೋದು, ಆದ್ರೆ ನೀವು ನಮ್ಗಿಂತ ತುಂಬಾ ಬುದ್ಧಿವಂತರು. ನಾನು ಪ್ರಥಮವಾಗಿ ಈ ಸಂಸ್ಥೆಯ ಸ್ಥಾಪಕರಿಗೆ ತಲೆಬಾಗ್ಬೇಕಾಗ್ತದೆ. ಯಾಕಂದ್ರೆ ಇಷ್ಟೊಂದು ದೊಡ್ಡ ಮಟ್ಟಿಗೆ ಒಂದು ಧೈರ್ಯ ಮಾಡಿ ಈ ಒಂದು ಇಷ್ಟೊಂದು ಮಕ್ಕಳನ್ನು ಅವರೊಂದು ಅವರ ಪ್ರೀತಿಯ ಮಕ್ಕಳಾಗೆ ನೋಡಿಕೊಳ್ಳಿಕ್ಕೆ ಇಷ್ಟೊಂದು ದೊಡ್ಡ ವ್ಯವಸ್ಥೆ ಮಾಡಿದ್ದಾರೆ. ಹಲವಾರು ಸಂಸ್ಥೆಯಿಂದ ಏನು ಸಹಾಯವನ್ನು ಸ್ವೀಕರಿಸಿ ತನ್ನ ಯಾವುದೇ ಒಂದು ಸ್ವಾರ್ಥವನ್ನು ಇಟ್ಕೊಳ್ಳದೆ ಈ ಶಾಲೆಯ ಏಳಿಗೆಗಾಗಿ, ಅದೇ ರೀತಿ ನಿಮ್ಮ ಬೆಳವಣಿಗೆಗೆ ಅವರು ತುಂಬಾ ಶ್ರಮಿಸ್ತಾ ಇದ್ದಾರೆ.
ನಮ್ಮ ವಿಜೇತ ವಿಶೇಷ ಶಾಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದಂತಹ ನ್ಯಾಯವಾದಿಗಳ ಸಂಘ ಮತ್ತು ತಾಲೂಕು ಕಾನೂನು ಸೇವೆಗಳ ಸಮಿತಿಯವರಿಗೆ ಮತ್ತೊಮ್ಮೆ ಹೃದಯ ಸ್ಪರ್ಶಿ ಕೃತಜ್ಞತೆಗಳನ್ನ ಸಮರ್ಪಿಸುತ್ತಾ, ಇವತ್ತೊಂದು ಅರ್ಥಪೂರ್ಣವಾದ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮದ ಆಯೋಜನೆ ಆಗಿದೆ. ನಮ್ಮೆಲ್ಲ ಮಕ್ಕಳಿಗೆ ಬಹಳಷ್ಟೊಂದು ಅರ್ಥ ಆಗುವ ರೀತಿಯಲ್ಲಿ ಎಲ್ಲರೂ ಮಾತನಾಡಿದ್ದಾರೆ. ನಮ್ಮ ಹಿರಿಯ ಸಿವಿಲ್ ನ್ಯಾಯಾಧೀಶರು ಕೂಡ, ಅದೇ ರೀತಿ ಹರೀಶ್ ಅಧಿಕಾರಿ ಅವರು, ಹಾಗೆ ಶ್ರೀಧರ್ ಭಂಡಾರಿ ಅಣ್ಣ ಅವರು, ಹಾಗೆ ಇವತ್ತಿನ ಸಂಪನ್ಮೂಲ ವ್ಯಕ್ತಿಗಳು ಶ್ರೀಮತಿ ಶುಭಾ ಮೇಡಮ್ ಅವರು, ಅವರು ಕೂಡ ನಿಮ್ಗೆಲ್ಲರಿಗೂ ವಿಚಾರಗಳನ್ನ ಮನಮುಟ್ಟುವ ರೀತಿಯಲ್ಲಿ, ಅರ್ಥೈಸುವ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮದ ಆಯೋಜನೆ ಮಾಡಿದ್ದಾರೆ, ಮಾತನಾಡಿದ್ದಾರೆ, ಎಲ್ಲರಿಗೂ ಶುಭವನ್ನ ಹಾರೈಸಿದ್ದಾರೆ. ಹಾಗೆ ಪ್ರತಿಯೊಬ್ಬ ಗಣ್ಯರು ಕೂಡ ತಮ್ಮೆಲ್ಲರನ್ನ ತಮ್ಮೆಲ್ಲರಲ್ಲೂ ಆತ್ಮಸ್ಥೈರ್ಯವನ್ನ ಮೂಡಿಸುವಂತಹ ಕೆಲಸವನ್ನ ಕೂಡ ಮಾಡಿದ್ದಾರೆ. ತಮ್ಗೆಲ್ಲರಿಗೂ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ವಿಶೇಷವಾದ ಅಭಿನಂದನೆಗಳು ಮತ್ತೆ ಕೃತಜ್ಞತೆಗಳನ್ನ ಸಮರ್ಪಿಸುತ್ತಾ.
ಭುವನಂ ಗಗನಂ ಸಕಲಂ ಶರಣಂ ಅಖಿಲಂ ನಿಖಿಲಂ ಶಿವನೇ ಶರಣಂ.